ನಮಸ್ತೆ ವೀಕ್ಷಕರೇ, ಈ ತಂತ್ರ ಓನ್ಲಿ ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ಮಾತ್ರ ಮಾಡಬೇಕು. ಅಂದರೆ ದಾಂಪತ್ಯ ಕಲಹಕ್ಕೆ ಈ ತಂತ್ರ ಆಗುತ್ತೆ. ವೀಕ್ಷಕರೇ, ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ತುಂಬ ಜಗಳ ಆಡ್ತಿದ್ದಾಳೆ, ಕಿರಿಕಿರಿ ಆಗ್ತಾ ಇದೆ ಮನೆಯಲ್ಲಿ, ಒಬ್ರು ಕಂಡ್ರೆ ಒಬ್ರು ಆಗ್ತಾ ಇಲ್ಲ ಗುರುಗಳೇ, ಒಟ್ಟಿಗೆ ಇದ್ದೀವಿ, 20 ವರ್ಷದ ಸಂಸಾರ, ಇವಾಗಲೂ ಜಗಳ ಕಿರಿಕಿರಿ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಟೆನ್ಷನಲ್ಲಿದ್ದರೆ ಎರಡು ಬಳೆ ತಗೊಳ್ಳಿ, ಒಂದು ಬಿಳಿ ಹಾಳೆ, ಒಂದು ಕಪ್ಪು ದಾರ. ಆ ಬಿಳಿ ಹಾಳೆಯಲ್ಲಿ ಇಬ್ಬರು ಹೆಸರನ್ನು ಬರೆದು ಈ ಮಂತ್ರ ಬರೀಬೇಕು. ಓಂ ರೀಂ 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 ಅವರ ಹೆಸರನ್ನು ಬರೆದು ವಶ್ಮಾನೆ ಸ್ವಾಹ ಬರೆದು ಆ ಕಪ್ಪು ದಾರದಲ್ಲಿ ಆ ಬಳೆಗೆ ಕಟ್ಟಬೇಕು. ವೀಕ್ಷಕರೇ, ಕಟ್ಟಿ ಹರಿಯುವಂಥ ನೀರಿಗೆ ಹೋಗಿ ಬಿಟ್ಟು ಬರಬೇಕು. ವೀಕ್ಷಕರು, ಬಿಟ್ಟು ಬನ್ನಿ. ಎಲ್ಲಿ ನಿಮ್ಮ ಹೆಂಡತಿ ಮಾತಾಡೋದಿಲ್ವೋ, ನಿಮ್ಮ ಕಂಡ್ರೆ ಆಗೋದಿಲ್ವೋ, ಅವರಾಗೆ ಮಾತಾಡಿಸ್ತಾರೆ, ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ತಕ್ಷಣ ಈ ಪರಿಹಾರ ಮಾಡಿ. ನಮಸ್ಕಾರ.